ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ನಾನು ಕೂಡ ಆರಾಮಿದ್ದೀನಿ ರೀ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಲಾಗ್ನ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಾಯಂಕಾಲ ಇವತ್ತು ಹುಣ್ಣಿಮೆ, ಭಾರತ್ ಹುಣ್ಣಿಮೆ. ಸಾಯಂಕಾಲದ ಒಂದು 6 ಗಂಟೆ ಆಗ್ತಾ ಬಂತು. ಈಗ ನಾ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ನಾನು ಬೆಳಗ್ಗಿಂದ ಕೆಲವೊಂದು ರುಟೀನ್ಸ್ ಇದ್ದವು, ಅದನ್ನು ಕೆಲವೊಂದನ್ನು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಂತರದಲ್ಲೇ. ಮತ್ತು ಇವತ್ತು ಏನೆಲ್ಲ ಆಯ್ತು ಇಲ್ಲಿವರೆಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಈಗ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಬೆಳಗ್ಗೆನ ಮಾಡ್ಬೇಕು ಅಂದ್ಕೊಂಡೆ, ಬೆಳಗ್ಗೆ ಇವತ್ತು ಮಾಡಲಿಲ್ಲ. ಹುಣ್ಣಿಮೆ ಆದರೂ ಕೂಡ ಬೆಳಗ್ಗೆ ಮಾಡಲಿಲ್ಲ, ಕೆಲವೊಂದು ಕೆಲಸಗಳಿದ್ದವು ಹೀಗಾಗಿ. ಮತ್ತು ಸಾಯಂಕಾಲನ ಯಾಕೆ ಮಾಡಿದೆಪ್ಪ ಅಂತಂದ್ರೆ, ನಾನೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನಕ್ಕಪ್ಪ ಅಂತಂದ್ರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಐತಿ. ಹೊಸದಾಗಿ ನಾಗರ ಪಂಚಮಿ ಒಳಗೆ ಬ್ಲಾಗ್ ಶೇರ್ ಮಾಡಿದ್ದೆ, ಗೊತ್ತಿರ್ಬೋದು. ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಹೋಗ್ತೀನಿ, ಈಗ ಸದ್ಯಕ್ಕೆ ಆಗಂಗಿಲ್ಲ. ನನಗೂ ಕೂಡ ಸರ್ಪುನೆಲ್ಲ ಆಗಿತ್ತು. ದೇವ್ರ ದಯೆ, ಸುಬ್ರಹ್ಮಣ್ಯನ ದಯೆಯಿಂದ ಆದಷ್ಟು ಬೇಗನೆ ವಾಸಿ ಆಯಿತು. ಸೊ ಅದಕ್ಕೋಸ್ಕರ ಅವನಿಗೆ ಒಂದು ಕೃತಜ್ಞತೆ ಹೇಳ್ಬರೋಣ, ನಮಸ್ಕಾರ ಮಾಡ್ಬರೋಣ, ಭೇಟಿ ಮಾಡ್ಬರೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನಿವತ್ತು ನಮ್ಮನೆ ಹತ್ರ ಇರುವಂಥ ಸುಬ್ರಹ್ಮಣ್ಯಗೆ ಹೋಗಿ ಬಂದ್ರಾಯ್ತು. ಇವತ್ತು ಭಾರತ ಹುಣ್ಣಿಮೆ ವಿಶೇಷವಾದ ದಿನ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ. ತೀರಾ ಬಿಸಿಲಾದ್ಮೇಲೆ ಹೋಗಕ್ಕೆ ಸರಿ ಅನ್ನಿಸ್ಲಿಲ್ಲ. ಅದಕ್ಕೆ ಈಗ ತಂಪತ್ನ್ಯಾಗ ಈಗ ಫ್ರೆಶ್ ಅಪ್ ಆದೆ ನೋಡ್ರಿ, ತಲೆ ಸ್ನಾನ ಮಾಡಿಕೊಂಡೆ. ನನಗೆ ದೇವಸ್ಥಾನ ಅದು ಹೋದ್ರೆ, ನನಗೆ ಈ ಥರ ಹೋದ್ರೆ ಒಂಥರ ಸಮಾಧಾನ. ಫುಲ್ ಎಲ್ಲ ಕೆಲಸ ಮುಗಿಸಿ ತಲೆ ಸ್ನಾನ ಮಾಡಿ ಫ್ರೆಶ್ ಆಗಿನ ಹೋಗಬೇಕು. ಅದಕ್ಕೋಸ್ಕರ ನಾ ಬೆಳಗ್ಗೆ ಮಾಡಿರಲಿಲ್ಲ. ಪೂಜೆ ಅಂತೂ ಮಗಳು ಮಾಡಿ ಹೋಗಿದ್ಲು, ಸೊ ಮತ್ತೇನು ಇರಲಿಲ್ಲ, ನನ್ನ ಕೆಲಸ ಇದು ಮಾಡಿಕೊಂಡೆ. ಸೊ ದೇವಸ್ಥಾನಕ್ಕೆ ಹೋಗೋ ಟೈಮಿಗೆ ಸ್ನಾನ ಮಾಡಿದ್ರೆ ಆತ ಅಂದ್ಕೊಂಡು ಈಗ ಹೋಗ್ತಾ ಇದ್ದೀನಿ. ಮಂಜುಳಾ ಅವ್ರು ಬರ್ತೀನಿ ಅಂದ್ರೆ ಅವ್ರಿಗೆ ವೇಟ್ ಮಾಡಾಕತ್ತೀನಿ. ಇಬ್ಬರು ಸೇರಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬರ್ರಿ. ಹೋಗಿ ಕಾಯಿ ಹೊಡೆಸ್ಕೊಂಡು ಭೇಟಿ ಮಾಡಿ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ತಗೊಂಡು ಹಾಲು ಹಾಕಿ ಬರೋಣ ಅಂತ. ಹಾಗೇನ ಸಾಕಷ್ಟು ಜನ ಸ್ನೇಹಿತರ ನನಗೆ ಹೇಳಿರಿ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರ್ರಿ ಅಂತ ಹೇಳಿರಿ, ಸಂಕಲ್ಪ ಮಾಡ್ಕೊಳ್ರಿ ಅಂತ ಹೇಳಿರಿ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನಕ್ಕೂ ಹೋಗಿ ಬರ್ರಿ ಅಂತಲೂ ಹೇಳಿರಿ. ಅನುಕೂಲ ಮಾಡ್ಕೊಂಡು ಹೋಗಿ ಬರ್ತೀನಿ. ಹೇಳಿದ ತಕ್ಷಣ ಅಷ್ಟು ಈಸಿಯಾಗಿ ಹೋಗೋಕ್ಕಾಗಂಗಿಲ್ಲ, ದೂರಿಂದ ದಾರಿ ಬೇರೆ, ಸ್ವಲ್ಪ ಎಲ್ಲ ಅನುಕೂಲ ಬೇಕು. ಸೊ ಅನುಕೂಲ ಮಾಡ್ಕೊಂಡು ತಪ್ಪದ ಹೋಗ್ತೇನೆ. ನನಗೆ ಭಾಳ ದಿವಸ ಆಯಿತು ಧರ್ಮಸ್ಥಳಕ್ಕೆ ಹೋಗೋದು ಐತಿ, ನನ್ನ ಮನೆ ಆದಾಗಿಂದ ಹೋಗ್ಬೇಕಂತೈತಿ, ಬಟ್ ನನ್ನ ಪರಿಸ್ಥಿತಿಗೆ ಹೋಗೋಕ್ಕಾಗಿಲ್ಲ. ಬಟ್ ಈಗ ನಾನು ಅದ ಮಂಜುನಾಥ ಆಗಿರ್ಬೋದು, ಸುಬ್ರಹ್ಮಣ್ಯ ದೇವರಾಗಿರ್ಬೋದು, ಇಬ್ಬರಲ್ಲೇನೂ ಕೇಳ್ಕೊಳತ್ತೀನಿ, ಆದಷ್ಟು ಬೇಗನೆ ನಿಮ್ಮ ದರ್ಶನಕ್ಕೆ ಬರುವಂಥ ಅನುಕೂಲ ಮಾಡಿಕೊಡ್ರಿ ನನಗಂತ ಹೇಳಿ. ಆದಷ್ಟು ಬೇಗನೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ. ಅಲ್ಲಿವರೆಗೆ ಇಲ್ಲಿಯೇ ಒಂದು ದರ್ಶನ ಮಾಡ್ಕೊಂಡು ಬಂದ್ರಾಯ್ತಂತ ಇವತ್ತು ಹೋಗ್ತಾ ಇದ್ದೀನಿ ನೋಡ್ರಿ. ಅಷ್ಟಾದರೂ ಸಮಾಧಾನ ಆಗ್ತೈತೆ ನನಗೆ ಅಲ್ಲಿವರೆಗೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಸ್ನೇಹಿತರೆ ಬರ್ರಿ, ಹೋಗಿ ಬರೋಣ. ರಂಗೋಲಿ ನೋಡ್ರಿ, ಇವತ್ತು ನಾನಾ ಬಾಗಲ್ ಪೂಜೆ ಅದು ಮಾಡಿದೆ. ರಂಗೋಲಿ ನಾನಾ ಹಾಕೀನಿ ಇವತ್ತು. ಸೊ ಈ ರೀತಿಯಾಗಿ ಹಾಕೀನಿ ನೋಡ್ರಿ ರಂಗೋಲಿನ.
ಇವತ್ತು ಹುಣ್ಣಿಮೆ ಪೂಜೆ ನೋಡ್ರಿ ಸ್ನೇಹಿತರೆ. ಇವತ್ತು ಭಾರತ ಹುಣ್ಣಿಮೆ ತುಂಬಾ ವಿಶೇಷವಾದ ದಿನ ನಮ್ಮ ಕಡೆ. ಎಲ್ಲ ಹುಣ್ಣಿಮೆಕ್ಕಿಂತನೂ ಇದು ಒಂದು ವಿಶೇಷವಾದ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಈ ಹುಣ್ಣಿಮೆಗಂತೂ ಕಂಪಲ್ಸರಿಯಾಗಿ ಯಲ್ಲಮ್ಮಗುಡ್ಡದ ದರ್ಶನ, ಎಲ್ಲಮ್ಮನ ದರ್ಶನ, ರೇಣುಕಾದೇವಿಯ ದರ್ಶನನ ಮಾಡ್ಕೊಂಡು ಬರ್ತೀವಿ ನಾವು. ಮತ್ತು ಅವ್ರ ಮನೆ ಒಳಗೆ ಈ ಹುಣ್ಣಿಮೆಗೆ ಕಂಪಲ್ಸರಿಯಾಗಿ ಪಡ್ಡಲ್ಗಿಯನ್ನು ತುಂಬಿಸುವಂಥ ಪದ್ಧತಿ ಐತಿ. ಕರಿಗಡಬೆಲ್ಲ ಮಾಡಿ ಹೋಗಿ ಇಲ್ಲೇ ಅಡುಗೆ ಮಾಡ್ಕೊಂಡು ಹೋಗಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಎಲ್ಲ ಜೋಗಮ್ಮಗಳನ್ನ ಕರೆಸಿ ಪಡ್ಲಗಿ ತುಂಬುವಂಥ ಒಂದು ಪದ್ಧತಿ ಈ ಹುಣ್ಣಿಮೆಗೆ ಇರ್ತೈತಿ. ಈ ಹುಣ್ಣಿಮೆಯಿಂದ ಮುಂದಿನ ಅಮಾವಾಸ್ಯೆವರೆಗೂ ಪಾಲಿಸ್ತಾರ. ಸೊ ಹಿಂಗಾಗಿ ಅವರು ಕೂಡ ಇನ್ನೇನು ಇವತ್ತು ಹುಣ್ಣಿಮೆ ತುಂಬಾನೇ ಗದ್ದಲ ಇರ್ತೈತಿ, ಹಿಂಗಾಗಿ ಹೋಗಂಗಿಲ್ಲ. ನಂತರದಲ್ಲಿ ಹೋಗ್ತಾರ. ಅಂದ್ರೆ ಇನ್ನೂ 15 ದಿವಸ ಅಮಾವಾಸ್ಯೆವರೆಗೆ ಟೈಮ್ ಇರ್ತೈತಿ ಸ್ನೇಹಿತರೆ, ಹೋಗ್ತಾರ. ಸೊ ವಿಶೇಷವಾದ ದಿನದ ಒಂದು ಪೂಜಾ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ರಿ, ನಾನೀಗ ದೇವಸ್ಥಾನಕ್ಕೆ ಹೋಗಕ್ಕೆ ಮೊದಲಿಗೆ ತುಂಬಿದ ಗುಡದ ನೀರು ತೊಗೊಂಡಿದ್ದೀನಿ, ಪೂಜೆ ಮಾಡ್ಲಿಕ್ಕೆ ಬೇಕಾಗ್ತವೆ. ಆಮೇಲೆ ಅರಿಶಿನ, ಕುಂಕುಮದ್ದು ಮತ್ತು ವಿಭೂತಿದು ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಾಗೆ ಹಾಕಲಿಕ್ಕೆ ಕಾಯಿಸದೇ ಇರುವಂಥ ಹಾಲಿದು ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ. ಮತ್ತು ಊದಿನ ಕಡ್ಡಿ, ಇದು ಎಣ್ಣೆ, ಒಳಗಡೆ ಬತ್ತಿ ಕೂಡ ಐತಿ. ಮತ್ತು ಕಡ್ಡಿಪಟ್ಟಣ ಬೇಕಾಗ್ತೈತಿ ದೀಪ ಇರಲಿಲ್ಲ ಅಂದ್ರೆ. ಮತ್ತು ತುಪ್ಪದ ದೀಪ ಇತ್ತು, ಅದನ್ನು ಕೂಡ ಹಚ್ಚಿದ್ರಾಯ್ತಂತ ತುಪ್ಪದ ದೀಪ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಹೂ ಕೂಡ ಇತ್ತು ಮನೆಯೊಳಗೆ ಇವತ್ತು, ಸೊ ಹೂ ಕೂಡ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಪೂಜೆಗೆ ನಾನು ತೊಗೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ಇಷ್ಟು ತೊಗೊಂಡು ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರಾಯ್ತು ಅಂತ ಹೇಳಿಬಿಟ್ಟು ಮಂಜುಳಾ ಅವ್ರಿಗೆ ವೇಟ್ ಮಾಡಾಕತ್ತೀನಿ. ಇವತ್ತು ಭಾರತ್ ಹುಣ್ಣಿಮೆ ಆದ್ರಿಂದ ಅವ್ರದ್ದು ವಿಶೇಷವಾದ ಪೂಜೆ ಎಲ್ಲ ದುರ್ಗಾದೇವಿ ಗುಡಿ ಒಳಗೆ. ಅವರು ಕೂಡ ಈಗ ಸಾಯಂಕಾಲ ದೀಪ ಎಲ್ಲ ಹಚ್ಚಕತ್ತಾರ. ಬೆಳಗ್ಗಿನ ವಿಶೇಷವಾದ ಪೂಜೆ ಎಲ್ಲ ಮಾಡ್ಯಾರ. ಸಾಧ್ಯ ಆದ್ರೆ ಅಲ್ಲಿ ಹೋಗಿ ಬರೋಣ ಅಂತ ಸ್ನೇಹಿತರೆ. ಕಡೆಗೂ ಬಂದ್ರೆ ಎಲ್ಲ ದೇವ್ರ ಮುಂದೆ ದೀಪ ಅದು ಹಚ್ಚಿ ಬಂದ್ರೆ ನಮ್ಮ ಕಾವೇರಿ ವೇಟ್ ಮಾಡಿದ್ವಿ, ಇನ್ನೂ ಬಂದಿಲ್ಲ ಆಕಿ. ಅಲ್ಲಿ ಸ್ವಲ್ಪ ಕತ್ಲಾಗ್ಬಿಡ್ತೈತ್ರಿ ಮತ್ತು ಲೇಟ್ ಆತಂದ್ರೆ, ಅದಕ್ಕೆ ನಾವು ಅಷ್ಟೇ ಹೋಗಿ ಬಂದ್ಬಿಡ್ತೇವೆ. ಬರ್ರಿ ಹೋಗ್ಬರೋಣ. ನನ್ನ ತಲೆ ಇನ್ನೂ ಬಿಚ್ಚಿಲ್ಲ ನೋಡು.
ಅವ್ರನ್ನೂ ಕರ್ಕೊಂಡು ಹೋಗುದ?
<laughs> ನಾ ಹೋದಲ್ಲಿ ಇರೋದು ಅವ್ರು.
ಸ್ನೇಹಿತರೆ, ಹೊಸದಾಗಿ ಈಗೀಗ ಆದಂಥ ಒಂದು ಸುಬ್ರಹ್ಮಣ್ಯ ಅಥವಾ ನಾಗಪ್ಪನ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. 5 ಅಡಿ ನಾಗಪ್ಪ ಅಥವಾ ಸುಬ್ರಹ್ಮಣ್ಯ ತುಂಬಾ ತುಂಬ ಅಂದ್ರೆ ತುಂಬಾ ಒಂಥರ ಏನಂತೀರಿ ನೀವು, ಖಳ ಅಂತಾರಲ್ಲ, ಆ ಥರ ಭಾಳ ಸುಂದರವಾದ ಒಂದು ಶಿಲೆ ಐತಿ ಇಲ್ಲೇ. ನಾವು ಕೂಡ ನಮಗಂತೂ ಅಗದಿ ಸಮೀಪ ಭಾಳ ಚಲೋ ಆಯಿತು. ಮತ್ತು ಬಂದ್ವಿ, ಪೂಜೆ ಅಂತೂ ನೋಡಿದ್ರಿ, ಮಂಜುಳಾ ಅವ್ರ ಕೈಲೇನ ಮಾಡಿಸಿದೆ. ಅವರು ದೇವಿ ಪೂಜೆ ಎಲ್ಲ ಮಾಡ್ತಾರೆ, ಸೊ ನೀವೇ ಮಾಡಿರಿ ಅಂತ ಹೇಳಿದೆ, ಅವರೇ ಮಾಡಿದರು. ಎಲ್ಲ ಪೂಜೆ ಎಲ್ಲ ಆಯಿತು, ಹೂವು ಹಾಕಿದರು, ಗೆಜ್ಜೆ ವಸ್ತ್ರ ಏರಿಸಿದ್ರು, ಎಲ್ಲನೂ ಆಯಿತು. ತುಪ್ಪದ ದೀಪ, ದೀಪ ಮತ್ತು ಈಗ ಊದಿನ ಕಡ್ಡಿ ಬೆಳಗ್ತಾ ಇದೀವಿ ನೋಡಿರಿ. ಇದೆಲ್ಲ ಆದಮೇಲೆ ನಾನಾಗ ಹಾಲನ್ನು ಕೂಡ ಹಾಕ್ತೀನಿ ನೋಡಿರಿ ನಾಗಪ್ಪಗ ಅಥವಾ ಸುಬ್ರಹ್ಮಣ್ಯಗ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗಂತೂ ನೋಡಿದ್ರಿ ಎಷ್ಟೊಂದು ತ್ರಾಸಾಗಿತ್ತು. ಆ ದೇವರ ದಯೆಯಿಂದ ಆದಷ್ಟು ಬೇಗನೆ ನನಗೆ ಆರಾಮಾಯಿತು.
ಅದಕ್ಕೊಂದು ಕೃತಜ್ಞತೆ ಅಂತಲೇ ಹೇಳ್ಬೋದು ದೇವರಿಗೆ. ಯಪ್ಪ ತಂದೆ, ಇದೇ ರೀತಿ ನಮ್ಮನ್ನು ಕಾಪಾಡ್ತಾ ಇರು, ನಿನ್ನನ್ನು ಬಿಟ್ಟಂತೂ ಬೇರೆ ಯಾರೂ ಇಲ್ಲ, ನೀನೇ ನಮಗೆಲ್ಲ ಶ್ರೀರಕ್ಷೆ. ಸೊ ಎಲ್ಲರನ್ನೂ ಆರೋಗ್ಯದಿಂದ ಇಡು, ಎಲ್ಲರಿಗೂ ಒಳ್ಳೆಯದನ್ನು ಮಾಡು ಅಂತ ನಾನು ಬೇಡ್ತಾನ ಇಲ್ಲೇ ಹಾಲನ್ನು ಹಾಕಿದೆ. ನಂತರದಲ್ಲಿ ಮಂಜುಳಾ ಅವ್ರಿಗೆ ಹೇಳಿದೆ, ನೀನು ಸ್ವಲ್ಪ ಹಾಲು ಹಾಕಿಬಿಡು ಬೇಡ್ಕೊಂಡಂತ. ಸೊ ಅವರು ಕೂಡ ಹಾಲನ್ನು ಹಾಕ್ತಾ ಇದ್ದಾರೆ ನೋಡ್ರಿ. ಈಗ ಸಮಾಧಾನ ಆತು ಸ್ನೇಹಿತರೆ, ಯಾಕಂದ್ರೆ ಕುಕ್ಕೆಗೆ ಹೋಗಬೇಕು, ಬಟ್ ಕುಕ್ಕೆಗೆ ಇಷ್ಟು ಅರ್ಜೆಂಟಾಗಿ ಹೋಗೋಕ್ಕಂತೂ ಆಗಂಗಿಲ್ಲ. ಅದಕ್ಕೊಂದು ಅದರದ್ದೇ ಆದ ಒಂದು ತಯಾರಿ ಎಲ್ಲ ಬೇಕಾಗ್ತೈತಿ. ಅದನ್ನು ಮಾಡಿಕೊಂಡು ಆದಷ್ಟು ಬೇಗನೆ ಕುಕ್ಕೆ ಸುಬ್ರಹ್ಮಣ್ಯಗೂ ಹೋಗ್ತೀನಿ. ನನಗೂ ಒಂದು ಹೋಗೋ ಆಸೆ ಭಾಳ ದಿನದಿಂದ ಐತಿ. ಯಾಕಂದ್ರೆ ಧರ್ಮಸ್ಥಳಕ್ಕೆ ಹೋಗೋದು ಐತೇ ಐತಿ, ಅಲ್ಲಿಂದ ಮತ್ತು ಅಲ್ಲಿ ದರ್ಶನ ಮಾಡೋದು ಯಾವಾಗೂ ಬರೋದನ್ನ ಇಲ್ಲ ನಾವು ಧರ್ಮಸ್ಥಳಕ್ಕೆ ಹೋದಾಗ. ಸೊ ಆದಷ್ಟು ಬೇಗ ನಾ ಅಲ್ಲೇನ ಹೋಗೋಣ ಅಂತ. ಅಲ್ಲಿವರೆಗೆ ಇಲ್ಲಿ ಎಷ್ಟು ಅಟ್ಲೀಸ್ಟ್ ಈ ಥರ ಆಯ್ತಲ್ಲ, ಇಷ್ಟರ ದರ್ಶನ ಆಯಿತು, ಒಂದು ಮನ್ಸಿಗೆ ಸಮಾಧಾನ ನಿಧಾನ ಆಯ್ತು ಅಂತಲೇ ಹೇಳ್ಬೋದು, ಖುಷಿ ಆಯ್ತು ಅಂತ ಹೇಳ್ಬೋದು ಸ್ನೇಹಿತರೆ.
ಕರೆ.
ಗುಡಿಗೆ ಹೋಗಿ ಬಂದ್ವಿ. ಗುಡಿಗೆ ಹೋಗಿ ಬರೋ ಮುಂದೆ ಬಂದ್ಲು ಕಾವೇರಿ. ಆಗೆಲ್ಲ ದಾರಿ ನೋಡಿದ್ವಿ ಅಂತ ಹೇಳಿದೆ, ಈಗ ಬಂದ್ಲು ನೋಡ್ರಿ.
ಅವ್ರ ಚಾವಿ ಒತ್ತಾಡತ್ತಿರ್ಬೇಕ.
ಸಮಾಧಾನ ಆತ್ವಾ ಈಗ? ಅಲ್ಲ ಯಾಕ ಆತ ಪೂಜೆನೂ ಆಗೈತಿ, ಎಲ್ಲ ಆಗೈತಿ.
ದಿನ ದಿನ ಕೈ ಹಚ್ಬಿಟ್ಟೆ ನಾನು.
ಅಯ್ಯ ಇಲ್ಲ, ಆಕಿ ಸಲುವಾಗಿ ಮಾಡ್ತೀವಿ ನಾವು, ನೋಡಲ್ಲ.
ನಾವು ನಮ್ಗ್ ಮಾಡ್ಕೋದಿಲ್ಲ.
ಮನೆಗೆ ಹೋಗೋ ನಡಿ ಚಹಾ ಕುಡಿನಂದ್ರೆ ಏನು ದಿನ ದಿನ ಏನವ ಬೇಡ ಚಹಾ ಅನ್ನಕತ್ತಿದ್ಲ ಮಂಜುಳ ಅವ್ರು. ಏನು ನಿನ್ನ ಸಲುವಾಗಿ ಮಾಡಂಗಿಲ್ಲ ತಗೋರುವ, ನಾವು ಮಾಡೇ ಮಾಡ್ತೀವಿಲ್ಲ, ಬಾ ಇಲ್ಲೇ ಕುಡಿಯೋಣ ಅಂತಂದ್ವಿ. ಸರಿ ಬಿಡು ಹಂಗಾರ ಕಾವೇರಿ, ನೀ ಒಳಗೆ ಹೋಗಿ ಚಹಾ ಇಟ್ಟಿರುವ, ನಾವು ಇಲ್ಲಟ ದುರ್ಗಾದೇವಿಗೂ ದರ್ಶನ ಮಾಡ್ಕೊಂಡು ಬರ್ತೀನಿ, ಹೆಂಗೂ ಹುಣ್ಣಿಮೆ ಐತಿ ಸಾಯಂಕಾಲ ಟೈಮ್ ಅಂತಂದು ನಾನು ಮಂಜುಳ ಅವ್ರು ಕರ್ಕೊಂಡು ಅವ್ರ ಮನೆಗೆ ಬಂದ್ವಿ ನೋಡ್ರಿ. ಇಲ್ಲೇ ದುರ್ಗಾದೇವಿ ದೇವಸ್ಥಾನ ಐತಿ ಅವ್ರ ಮನೆ ಬಾಗಲ್ದಾಗ, ಪುಟಾಣಿ ದುರ್ಗಾದೇವಿ ದೇವಸ್ಥಾನ. ನಿಮ್ಗೆಲ್ಲರಿಗೂ ಗೊತ್ತೈತಿ, ನನ್ನ ರೆಗ್ಯುಲರ್ ವ್ಯೂವರ್ಗಂತೂ ಗೊತ್ತೈತಿ. ಹೊಸದಾಗಿ ಯಾರು ನೋಡಕತ್ತೀರಿ, ಸೊ ಇವತ್ತು ಆ ದೇವಿಯ ದರ್ಶನ ಕೂಡ ನೀವು ಮಾಡ್ಕೊಂಡು ಬಿಡ್ರಿ ಅಂತ ಹೇಳ್ತೀನಿ ನೋಡ್ರಿ. ಹುಣ್ಣಿಮೆ ಆದ್ರಿಂದ ಅವರು ಕೂಡ ಇನ್ನೂ ವಿಶೇಷವಾದ ಪೂಜೆ ಎಲ್ಲ ಮುಗಿಸಿದ್ರು ಬೆಳಗ್ಗೆನ. ಈಗ ಸಾಯಂಕಾಲನೂ ಈಗೆಲ್ಲ ದೀಪ ಗೀಪ ಹಚ್ಚಿದ್ರು ನೋಡ್ರಿ. ಸೊ ದೇವಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ನೋಡ್ತಾ ಇರ್ಬೋದು ನೀವು. ಸೊ ಇದರೊಂದಿಗೆ ಬ್ಲಾಗ್ಸ್ ಎಲ್ಲ ಹೆಂಗೆ ಬರಾಕತ್ತಾವ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಹೌದು, ಈಗ ಸದ್ಯಕ್ಕಂತೂ ಯಾವುದೋ ರೆಸಿಪಿನ ಶೇರ್ ಮಾಡಾಕತ್ತಿಲ್ಲ, ಮತ್ತು ನನ್ನ ಡೈಲಿ ರುಟೀನನ್ನು ಶೇರ್ ಆಗಾಕತ್ತಿಲ್ಲ. ಯಾಕನ್ನೋದು ನಿಮಗೂ ಗೊತ್ತೈತಿ, ನನಗೆ ಸ್ವಲ್ಪ ಆರಾಮನ ಇರಲಿಲ್ಲ, ಹೀಗಾಗಿ ಇನ್ನೇನು ಮತ್ತು ಆರಾಮಾಗೇನಿ, ಫಿಟ್ ಆಗೇನಿ. ನನ್ನ ನಂತರದಲ್ಲಿ ನನ್ನ ಡೈಲಿ ವ್ಲಾಗ್ಸ್ ಬರ್ತಿದ್ದವು, ಹಾಗೆ ಸಾಕಷ್ಟು ಒಳ್ಳೊಳ್ಳೆ ರೆಸಿಪಿಗಳನ್ನು ಕೂಡ ನಾನು ಶೇರ್ ಮಾಡ್ತಾ ಇರ್ತೇನೆ. ಅದಕ್ಕೋಸ್ಕರ ಕಂಟಿನ್ಯೂ ಆಗಿ ಡೈಲಿ ತಪ್ಪದ ನನ್ನ ಚಾನಲನ್ನು ವಾಚ್ ಮಾಡ್ತಾ ಇರ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೊಸ ಸ್ನೇಹಿತರು ಯಾರಾದ್ರಿ ಅಥವಾ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಬಿಡ್ರಿ. ಅಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರು, ಯಾವಾಗಲೂ ಹಾಕಿದ್ರು ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತೆ ನೋಡ್ರಿ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು ಸ್ನೇಹಿತರೆ. ಸೊ ದೇವಿಯ ದರ್ಶನ ಮಾಡ್ಕೊಂಡು ಬಂದ್ವಿ. ಬಂದಾದ ನಂತರ ಚಹಾ ಕೂಡ ರೆಡಿ ಆಯಿತು. ಮಗಳು ಚಹಾ ಮಾಡಿದ್ಲು. ಈಗ ಆರಾಮಾಗಿ ಹೊರಗಡೆ ಕುತ್ಕೊಂಡು ಚಹಾನ ಕುಡಿತಾ ಇದ್ದೀವಿ. ಈಗ ಜಸ್ಟ್ ಸೂರ್ಯಾಸ್ತ ಆಗೈತಿ, ನೋಡ್ತಾ ಇರ್ಬೋದು ಎಲ್ಲ ಡಾರ್ಕ್ ಅನ್ನಿಸ್ತಾ ಇದೆ ಸೂರ್ಯಾಸ್ತ ಆದ ಒಂದು ಪ್ಲೇಸಲ್ಲೇ. ಎಷ್ಟು ಚೆನ್ನಾಗೈತಿ ಅಂತ ಹೇಳಿ. ಮತ್ತು ಸಾಯಂಕಾಲ ಆದ್ರಿಂದ ಒಂದೊಂದೇ ಒಂದೊಂದೇ ಲೈಟ್ಸ್ ಕೂಡ ಆನ್ ಆಗಕತ್ತವು. ಚೆನ್ನಾಗಿತ್ತು ವ್ಯೂ ನೋಡಕ್ಕೂ. ಆಮೇಲೆ ವಾತಾವರಣ ತಂಪಾಗಿ ಕೂಲಾಗಿ ಭಾಳ ಅಂದ್ರೆ ಭಾಳ ಚಲೋ ಅನ್ಸಕತ್ತಿತ್ತು. ಇಲ್ಲೇ ಹೊರಗೆ ಕುತ್ಕೊಂಡು ನಾವು ಕೂಡ ಚಹಾನ ಎಂಜಾಯ್ ಮಾಡಕತ್ತೀವಿ ನೋಡ್ರಿ ಸ್ನೇಹಿತರೆ. ಬರ್ರಿ ಚಹಾ ಕುಡಿಯೋಣಂತ.
ಫಸ್ಟ್ ಕ್ಲಾಸಿಗೆ ಅಮ್ಮ ಲಕ್ಷ ಕೊಟ್ಟು ಇವತ್ತು.
ಮಸ್ತಾಗಿರ್ತೈತೆ ಬಿಡು, ಘಮ ಘಮ ಸ್ಮೆಲ್ ಅಂತೂ ಬರತೈತೆ ಹೌದಲ್ಲ ಕಾವೇರಿ?
ಬರಾತಿಲ್ಲ.
ಅಯ್ಯ ಕರೇನ, ನನ್ನ ಮೂಗಿಗೆ ಲಘು ಯಾವ್ದು ಹತ್ತಂಗಿಲ್ಲ ಹೌದಲ್ಲ ಕಾವು?
ಬರಾತಿಲ್ಲ ಅದಕ್ಕೆ ನಾನು. ಆ ಏನ್ ಹಾಕಿಲ್ಲ ನಾನು ಅದಕ್ಕೆ.
ಇದಂತೂ ಹತ್ತಾತೈತೆ ಕರೇನ.
ಹೆಂಗ್ ಬರ್ತೈತಿ ಅದ್ ವಾಸನಿ?
ಟೊಮೆಟೊ ಹಾಕಿರ್ತೇವಲ್ಲ ಅದು ಚಲೋ.
ಏನೇನ್ ಮಸಾಲೆ ಅದು ಏನು ಹಾಕಿಲ್ಲ, ಸಿಂಪಲ್. ಸುಮ್ಮ ಸಾರು ಮಾಡೋದೇನಂತ ಹೇಳಿ ಹೆಂಗಂತ ಏನ ಹಾಕ್ಯಾರ ಫಸ್ಟ್ ಕ್ಲಾಸ್ ಮಾಡ್ತಾಳ ಅಂತ ಹೇಳಿ ನೋಡಿ ಬಾಯಾಗ ಹಾಕೊಂಡ್ ಒಂದ್ಸಲ ಒಂದ್ ಈಟ್ ಹೋಗೋ ನೀನು ಇದು ವಿಡ ಮಾಡತ್ತೀನಿ ನೀನು ಬಾಯಾಗ ಒಂಚೂರು ಹಾಕೊಂಡ್ ನೋಡ್ ಹಂಗ ಹೆಂಗಾಗೈತೆ ಅಂತ ಹೇಳಿ.
ಹ್ಞೂ ಹ್ಞೂ ನೋಡ್ರಿ ಕೇಳ್ರಿ ಈಕಿದು ಮಂಜುಳಾ ಅವ್ರದ್ದು. ಹಶುವಾಗಿತ್ತ ನಾ ಚುನ್ಮರಿ ಇದನ್ನ ಖಾರದಾನಿ ತಿಂದ ಈಗ
ಒಂದ್ 5 ನಿಮಿಷ ತಡಬೇಕಲ್ಲ, ಹಿಂಗ ಕುಕ್ಕರ್ ಏನತ್ತಂದ ಒಂದಿಟ ಹಂಗ ನೋಡ ಹೆಂಗ್ ಮಾಡ್ತಾಳ ನೋಡಕ್ಕಿ.
ಎಷ್ಟೋ ಅನ್ನೋದಲ್ವಾ ಈಗೆಲ್ಲ ನೋಡ್ರಿ. ಟೊಮೆಟೊ ರೈಸ್ ಬಂದೈತಿ.
ಅವ್ರು ಒಂಚೂರು ನೋಡ್ರಿ.
ಟೊಮೆಟೊ ರೈಸ್
ಓಯ್ ಇನ್ನೊಂಚೂರು
ಇಡ್ಲಿ ಹಾಕಿ ಕೊಟ್ಟಿದ್ ಪ್ಲೇಟ್ ಟೊಮೆಟೊ ರೈಸ್ ಮಾಡ್ಕೊಂಡ್ ಬಂದಾರಿ ಇವ್ರು.
ಆಗ ನಮ್ದು ಒಬ್ಬೇಕಿಗೆ ಹೌದಲ್ಲ, ಏನಲ್ಲ ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ನೀನ್ ನಾಲ್ಕು ನಾನು ನೀ ತಿನ್ನೋದಲ್ಲ.
ಸೊ ಖಾಲಿ ತಂದ್ರೆ ಏನ್ರ ಅಂತಿದ್ವೇನ ನಾವ? ಟೇಸ್ಟ್ ನೋಡ್ಬೇಕಂತ ನೋಡ್ರಿಪ್ಪ.
ಹೆಂಗಾಗೈತೋ ಏನೋ ಗೊತ್ತಿಲ್ಲ.
ಎಷ್ಟ್ ತಂದಿರಪ್ಪ ಅದನ್ನ?
ಇಬ್ಬರಿಗೆ
ಮಸ್ತಾಗೈತೆ.
ಚಲೋ ಐತೆ. ಸಾಂಬಾರ್ಗೆ ಬಂದಿದ್ರಪ್ಪ, ಸಾಂಬಾರ್ ಗಿಂಬಾರ್ ನಾ ಏನು ಮಾಡಿಲ್ಲ.
ಈಗೇನು ತಿನ್ನೋದಿಲ್ವಾ, ಆಮ್ಯಾಗ ಊಟ ಮಾಡ್ತೀವಿ.
ಬರೋಣ ಒಟ್ಟು ನಾನು ಮಾಡಿದೆ ಇಲ್ಲ ಬರೋಣ. ಹಾಂ
ಕೇಳಲ್ಲ ಕಾವೇರಿಗೆ, ಯಾವ ಮನೆಗೆ ಹೋದ್ರು ಸಾಮಾನ್ಯ ಫೋನ್ ಹಚ್ಚಿ ತರ್ಸ್ಕೊತೇನೆ ನಾನು.
ಹಾಂ ಅಯ್ಯ ಅದಕ್ಕೆ ಮತ್ತೆ ಹೌದು, ಮತ್ತೆ ಸಾಮಾನು ಹೌದಲ್ಲ, ರೊಕ್ಕ ಖರ್ಚು ಮಾಡ್ತಾ ಇರ್ತೇವೆ ಭಾರಿ.
ಬಾ ಪ್ರೀತಿ.
ಈ ಪಾಸ್ ಮಾಡ್ಯಾವಲ್ಲ ಈಗ
ನೋಡ್ರಿ ಬೋಲ್ ಕೊಟ್ಟಿದ್ದೆ, ಚಟ್ನಿ ಹಾಕಿ ತಂದಿಲ್ಲ ಅವ್ರು, ಅದನ್ನ ಕೇಳತ್ತೀನಿ. ಇದ್ರಾಗ ಬಿಸಿ ಬಿಸಿ ಐತಿ, ಅದಕ್ಕೆ ನಾನು ಹಾಟ್ ಬಾಕ್ಸ್ನಾಗ ಹಾಕಿಟ್ಟೀನಿ.
ಏನೋ
ಊಟದ ಹೊತ್ತಿನ ಮಟ್ಟ ಬಿಸಿನೇ ಇರಲಿ ಅಂತ ಹೇಳಿ. ನಮ್ದಿನ್ನೂ ಚಪಾತಿ ಆಗಬೇಕು.
ಮನ್ಯಾಗ ಇಲ್ಲಿ ನಡೀತದ ನಡೀತೈತೆ ಸರಿ ಮಾಡಕ್ಕೆ.
ಕಾವೇರಿ ಚಪಾತಿ ಹಿಟ್ಟು ನಾದಿಟ್ಟಾಳ. ಇದ್ರ ಜೊತೆಗೆ ಮಸ್ತಾಗೆ ಹೀರಿಕಾಯಿ ಪಲ್ಯ ನೋಡ್ರಿ ಕಾಣಿಸ್ತೈತಿ. ಹೀರಿಕಾಯಿ ಪಲ್ಯ ಮಾಡ್ಯಾಳ. ಇದನ್ನ ಸ್ವಲ್ಪ ರಸ ಮಾಡಿಬಿಡುವ, ಸಾರು ಏನು ಮಾಡೋದು ಬೇಡ ಅಂದಿದ್ದೆ ನಾನು. ಅದಕ್ಕೆ ಒಂಚೂರು ಗ್ರೇವಿ ಟೈಪ್ ಮಾಡ್ಕೊಂಡೇವಿ. ಏನು ಮಾಡೋದ್ರಿ, ಇಬ್ಬರು ಮೂರು ಮಂದಿಗೆ ಮತ್ತು ಪಲ್ಯ ಬೇರೆ ಸಾರು ಬೇರೆ ಯಾರು ಮಾಡ್ಬೇಕಂತ ಹೇಳಿ ಅದು ಅನ್ನಕ್ಕೂ ಆಗ್ತೈತಿ ಅದು ಗ್ರೇವಿ. ಅದು ಹೇಳಿದ್ನಲ್ಲ, ಇದು ನೋಡ್ರಿ ಕಾಜಿನ ಬರ್ನಿ ತೊಳೆದೇನಿದೆ, ಇದ್ರ ಡಕ್ಕನ್ ಇದು ಇಲ್ಲೇ ಇಟ್ಟೀನಿ. ಚಪಾತಿ ಆಗ್ಬೇಕು ಹೇಳಿದೆ. ಇಲ್ಲೇ ನಮ್ದು ರೈಸ್ ಐತಿ, ಚಪಾತಿ ಈಗ ಬಂದು ಟೊಮೆಟೊ ರೈಸು ಎಲ್ಲನೂ ಇಲ್ಲೇ ಐತಿ.
ಇದು ಇಟೇ ಇದ್ರೆ ಚಂದ ಕಾಣ್ತೈತಿ ನಿನ್ ಟಿವಿ ಅದಲ್ಲ. ಕ್ಲಿಯರ್ ಐತಿ ಭಾಳ ಸ್ವಚ್ಛ. ಒಂದಿಟ್ಟು ಗುಳ್ಳಿ ಬರಂಗಿಲ್ಲ, ಏನಿಲ್ಲ.
ಕ್ಲಿಯರ್ ಐತಿ ಅದು ಎಷ್ಟು.
ಹೌದ.
ಎಲ್ಲಾರು ಹಂಗ ಅಂತಾರ.
ಒಂದು ಸಣ್ಣ ಗುಳಿ ಸದಕ್ಕಿಲ್ಲ. ಒಬ್ಬೊಬ್ರು ಅಟ್ಟಿ ಗಿಜಿ ಬಿಜಿ ಗುಳ್ಳಿ ಹಿಂಗೆ ಬರ್ತಿರ್ತಾವ.
ಇದೆಲ್ಲಿ ಸಿಕ್ತೆ ನಿಮಗೆ ಟಿವಿ ಅಂತಾರ.
ಫೋನ್ ಇದ್ದಂಗೆ ಐತಿ ಈಗ.
ಹ್ಮ್.
ಮತ್ತೆ ಎಷ್ಟು ಇದು ಐತೆ ಅಂದೆ.
ಅದು ಇಲ್ಲೇ ಉರಿಯಾಕತೈತಿ ಅಂದ್ನಲ್ಲ ನಿನಗೆ, ಅದಕ್ಕೆ ಮತ್ತೆ ಕ್ಯಾಮೆ ಹಚ್ಕೊಂಡೆ. ಅದು ಗುದು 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 ಅಂತೈತ್ವಾ.
ಇದಕ್ಕೆ ಏನಿರ್ಬೇಕು ಹೇಳಿ ಬರ್ತದೆ. ಮೊಸರು ಸಣ್ಣಗೆ ಸೌತೆಕಾಯಿ ಹಚ್ಚಿ ಮೊಸರು ಕಡೆ ಹಂಗೆ ಮಾಡ್ಬೇಕಂತ ಅನ್ಕೊಂಡೆ.
ಹ್ಮ್. ರಾಯ್ತಾ.
ಹ್ಮ್.
ಬ್ಯಾಸರ ಮಾಡ್ಕೊ ಸರಿ ಆಗ್ತದ ಅಂತ ಹೇಳಿ ಮತ್ತೊಂದು ದಿನ ಮಾಡಿದ್ರತ ಅಂತ ಹೇಳಿ ಸುಮ್ಮನೆ. ಜೊತೆ ಮನ್ಯಾಗ ಹಂಗೆ ಏನು ಹಾಕಿಲ್ಲ ಹಾಕಿದ್ಕೆ ಮಸಾಲೆ ಗಿಸಾಲೆ ಏನೇನು ಹಾಕಿಲ್ಲ ನಾನು.
ಹ್ಮ್.
ಬರೀ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಅಷ್ಟೇ ಹಾಕೀನಿ.
ಹ್ಮ್. ಹ್ಮ್.
ಲಕ್ಷ ಒಮ್ಮೊಮ್ಮೆ ಕೊಟ್ರೆ ಹಂಗೆ ಆಕೈತೆ ಅನ್ನೋದು. ಒಮ್ಮೊಮ್ಮೆ ಏನು ಬೇಕಾದ ಸಾಮಾನು ಹಾಕಿ ನಾನು, ಟೇಸ್ಟ್ ಆಗಲ್ಲ ಅವು.
ಹ್ಮ್.
ಮಿಕ್ಸರ ಮನ್ ಬಂದಾಗ ಚಂದ ಮಾಡ್ಕೊಟ್ಟು ಹೋಗ್ಯಾನ ಮಿಕ್ಸಿ. ಮ್ಯಾಲಿನ ಜಾರ್ ತರ್ಬೇಕೀಗ. ಮುಕುಳಿ ಸೌದಾವದವು ಕೆಳಗಿನ.
ಸರಿ ಆಗೈತನ ಅದು?
ಹಾಂ, ಮಾಡ್ಕೊಟ್ಟು ಹೋಗ್ಯಾನ ಮನ್ ಬಂದಾಗ.
ಚಾಲೂ ಆಗೈತಿ.
ಜಾರ್ ಒಂದ ಜಾರಿ ಬಿಡ್ಡಿ ಹಾಕಿ ಕೊಡ್ತಾರಲ್ಲ ಬಿಡ್ಡಿ ಹಾಕಿ, ಅದೊಂದು ಬಿಡ್ಡಿ ಹಾಕ್ಸೊಂಬರ್ನ.
ಏನಾಗಿರ್ತೈತೆ, ರಿಪೇರಿ ಮಾಡ್ಕೊಡ್ತಾರ ನೋಡಿ.
ಅದೊಂದು ಬಿಡ್ಡಿ ಹಾಕ್ಸೊಂಬರ್ತೇನೆ. ಮತ್ತು ಜಾರ್ ತಗೋಕ್ ಒಂದು 200-200 ರೂಪಾಯಿ.
ಹಾಂ, ಅಷ್ಟಿಲ್ದ ಇಲ್ಲ.
ಹಾಂ, ಹೊಸ ತರ.
ಇಷ್ಟು ಯಾವ ಜಾರು, ಒಂದು ಜಾರುನೂ ಇಲ್ಲ ಅದ್ರದ್ದು.
ಎರಡು ಹಂಗ ಮಾಡಿಟ್ಟಾರ ಮಾಮ.
ಎಲ್ಲ ನಮ್ಮ ಮಾವನ ಮೇಲೆ ಬಾನಿ.
ಅಯ್ಯ, ಅವನ ಹೆಂಗ ಮಾಡ್ತಾ ಗೊತ್ತ?
ನೀ ಏನು ಮಿಕ್ಸಿ ಮಾಡಂಗಿಲ್ಲನ?
ಇಲ್ಲೋಡ, ಹಿಂಗಿರ್ತಾನಲ್ಲ, ತುಂಬಾ ಹಾಕ್ತಾನ ಅದಕ್ಕೆ. ಲೋಡ್ ಮಾಡಿ ಡರ್ರ ಡರ್ರ ಏಕ ಹಂಗ ಗಾಡಿ ಹೊಡ್ಕೊಂಡ್ ತಿರುಗಿಸಿದ್ರ ಹಂಗ ಮಾಡೋ ಸಿಟ್ಟು ಬರ್ತೈತ ಅವ್.
ತುಂಬಾ ಹಾಕ್ಬಾರ್ದ್ರಿ.
ಮತ್ತೆ ಮತ್ತೆ ಹಿಂಗ ಸ್ವಲ್ಪ ಸ್ವಲ್ಪ ಹಿಂಗ ಗರ್ರ ಅನಿಸಿ ಸ್ವಲ್ಪ ಬಿಟ್ಟು ಗರ್ರ ಅನ್ಸಂಗಿಲ್ಲವ.
ಹ್ಮ್. ಕಂಟಿನ್ಯೂ.
ಗಾಡಿ ಹೊಡಿ ಮುಂದೆ ಅದ್ ಲೋಡ್ ಬರ್ತಾರೆ, ಭೌ ಭೌ ಮಾಡ್ತಾರಲ್ಲ, ಹಂಗ ಮಾಡಿದ್ರ ಮಿಕ್ಸಿ ಅವ.
ಹ್ಮ್.